ಅದೇ ಅದು ಕಷ್ಟದಿಂದ ಸಂಪಾದನೆ ಮಾಡಿರೋದಕ್ಕೋಸ್ಕರನೇ ಏನು ತಲೆನೋವಿಲ್ದಿರಂಗೆ ಬರ್ತಾ ಇರೋದು.
ಸರ್ ನಮ್ಮ ಹೆಸರು ಹರೀಶ್ ಅಂತ, ಗಾಂಧಿನಗರ ಸರ್ ನಮ್ಮದು. ನಾನು ಇದರಲ್ಲೇ ಬದುಕ್ತಾ ಇದ್ದಿದ್ದು. ಮನೆ ಸ್ಕೂಲ್ ಫೀಸು ಎಲ್ಲ ನನ್ನ ನನ್ನ ಆಟೋನೇ ಸರ್ ನನಗೆ. ಇದರಲ್ಲಿ ನನ್ನ ಆಟೋ ಬಂದು ಹದಿನಾರನೇ ತಾರೀಕು ಮೂರು ಗಂಟೆಯಲ್ಲಿ ಕಳ್ತನ ಆಗಿದೆ ಸರ್. ನಾನು ಅದನ್ನು ನಂಬಿಕೊಂಡು ಜೀವನ ಮಾಡ್ತಾಯಿದ್ದವನು. ಈ ಥರ ಬಂದು ಆಮೇಲೆ ಕಂಪ್ಲೇಂಟ್ ಮಾಡಿದ್ದೀನಿ. ಗಲ್ಪೇಟೆ ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡಿದಾಗ ಇನ್ಸ್ಪೆಕ್ಟ್ರು ಅವರು ಕ್ರಮ ತಗೊಂಡ್ರು. ನಮಗೆ ರಾಜಣ್ಣ ಅವರು ತುಂಬ ಹೆಲ್ಪ್ ಮಾಡಿದ್ರು ಸರ್. ಅವರಿಲ್ಲ ಅಂದರೆ ನಮಗೆ ಇವತ್ತು ಊಟನೇ ಇರ್ತಿರ್ಲಿಲ್ಲ ಸರ್. ಮೂರು ದಿವಸದಿಂದ ನಾನು ಊಟನೂ ಮಾಡಿಲ್ಲ ಸರ್. ನಮ್ಮ ರಾಜಣ್ಣ ಅವ್ರನ್ನ ನಾನು ಹಿಡ್ಕೊಡ್ತೀನಪ್ಪ, ನಾನು ಸಪೋರ್ಟ್ ಮಾಡ್ತೀನಿ ನಿನಗೆ, ನಮ್ಮ ಗಲ್ಪೇಟೆ ಪೊಲೀಸವ್ರು ಇದ್ದಾರೆ, ಅವ್ರನ್ನ ಇದು ಮಾಡು ಇದಂತ ಹೇಳಿದ ಮೇಲೆ ನಮ್ಮ ನಮಗೆ ಒಂದು ನಂಬಿಕೆ ಬಂತು ಸರ್. ನನಗೆ ನನಗೆ ಆಟೋ ನನ್ನ ಕೈಗೆ ಸಿಗುತ್ತೆ ಅಂತ ನಾನು ಕನಸಲ್ಲಿ ಕೂಡ ಅಂದ್ಕೊಂಡಿರಲಿಲ್ಲ ಸರ್. ನನಗೆ ಆಟೋ ಬಂದು ನಮ್ಮ ತಾಯಿ ಸಿಕ್ದಂಗೆ ಸರ್. ನಮ್ಮ ತಾಯಿನೂ ತೀರೋದ್ರು. ನನಗೆ ಈ ಇದರಲ್ಲಿ ನನಗೆ ಸಾಥ್ ಕೊಟ್ಟಿದ್ದು ನಮ್ಮ ರಾಜಣ್ಣ, ಗಲ್ಪೇಟೆ ರಾಜಣ್ಣ ಪೊಲೀಸವರೇ ಸರ್. ಆಟೋನೇ ಸರ್ ನಮ್ಮ ಜೀವನ, ನಮ್ಮ ಜೀವನನೇ ಆಟೋನೇ ಸರ್. ನಮ್ಮ ಮಕ್ಕಳು ಸ್ಕೂಲು, ಎಜುಕೇಷನ್ನು, ನಮ್ಮ ಸಂಸಾರ ಎಲ್ಲನೂ ಆಟೋನೇ ಸರ್.
ಇದ್ದಕ್ಕಿದ್ದಂಗೆ ಆಟೋ ಕಳೆದೋಯ್ತು, ಏನು ಅನ್ನಿಸ್ತು ನಿಮಗೆ ಅವಾಗ?
ಆಯಿತು ಸರ್. ನಮಗೆ ನನ್ನ ತಾಯಿನ ಕಳ್ಕೊಂಡೆ, ಅದೇ ಥರ ಇನ್ನೊಂದು ತಾಯಿನ ಕಳ್ಕೊಂಡಂಗೆ ಆಯಿತು ಸರ್ ನಮಗೆ.
ಆ ಥರ
ಇದಕ್ಕೆ ನಾನು ತುಂಬ ಧನ್ಯವಾದ ರಾಜಣ್ಣ ಅವ್ರಿಗೆ. ನಾನು ಚಿರಋಣಿ ಆಗಿರ್ತೀನಿ ಸರ್. ನಮ್ಮ ನಮ್ಮ ಫ್ಯಾಮ್ಲಿ, ನಮ್ಮ ಮಕ್ಕಳು ಎಲ್ಲ ಸೇರಿ ನಮ್ಮ ರಾಜಣ್ಣಗೆ ನಾವು ಇದು ಮಾಡ್ತೀವಿ ಸರ್.
ಹೆಂಗೆ
ಏನಿಲ್ಲ ಸರ್, ಕ್ಯಾಶೆಲ್ಲ ತೊಗೊಂಡಿದ್ದು, ನಾನು ಅದರಲ್ಲಿ ಜೀವನ ಮಾಡ್ತಾಯಿದ್ದೆ ಸರ್ ಅಷ್ಟೇ. ಸಿಕ್ಕಿಲ್ಲ ಅಂದರೆ ಬೇರೆ ಎಲ್ಲ ಕೆಲ್ಸಕ್ಕೆ ಹೋಗ್ಬೋದಾಗಿತ್ತು ಸರ್. ಆದರೆ ರಾಜಣ್ಣವರು ಒಂದು ನಂಬಿಕೆಯನ್ನು ಕೊಟ್ಟರು, ಗಲ್ಪೇಟೆ ಪೊಲೀಸವ್ರು ಇದ್ದಾರಪ್ಪ, ಅದಕ್ಕೆ ನೀನು ತಲೆ ಕೆಡಿಸ್ಕೋಬೇಡ, ಯಾವತ್ತಿದ್ರೂ ನಿನ್ನ ಗಾಡಿ ಸಿಗೇ ಸಿಗುತ್ತೆ ಅಂತ ಹೇಳಿದರು. ಅದೇ ಥರ ಅವರು ರಾಜಣ್ಣವರು ನನಗೆ ನಿನ್ನೆ ಕೂಡ ಹೊಸಕೋಟೆಯಲ್ಲಿ ಹೋಗಿ ಚೇಸ್ ಮಾಡಿ ಗಾಡಿನ ಹಿಡ್ದು ತಂದು ಕೊಟ್ಟರು ನನಗೆ, ಬಾಪ ಸಿಗುತ್ತೆ ಅಂತ ಹೇಳಿದ್ರು. ಆ ನಂಬಿಕೆ ಮೇಲೆ ಹೋದ್ವಿ, ರಾಜಣ್ಣ ಮುಖಾಂತರವಾಗಿ ನಮ್ಗೆ ಆಟೋ ಸಿಕ್ತು ಸರ್. ಸರ್ ನಾವು ಇಲ್ಲಿಂದ ಚೇಸಿ ಚೇಸಿಂಗಲ್ಲಿ ಮಾಡಿದ್ದಾರೆ ಸರ್ ಅವರೂ. ಸಿ ಸಿ ಫುಟೇಜ್ ಕ್ಯಾಮ್ರಾ ಇಲ್ಲಿ ಮನಗೆಟ್ಟ ಚರ್ಚು ಇದೆಲ್ಲ ಮಾಡಿದ್ದಾರೆ. ಈ ಕಡೆ ಮೂರು ನಾಲ್ಕು ಕಡೆ ಓಪನ್ ಮಾಡಿದ್ರು, ಆ ಕಡೆಯೂ ಸಿಗಲಿಲ್ಲ ಸರ್. ಪಾಪ ಅವರು ಹುಡುಕಿದ್ದಾರೆ ಸರ್, ತುಂಬ ಹುಡುಕಿದ್ದಾರೆ ಸರ್. ಕೋಲಾರ ಪೊಲೀಸವರು ನನಗೆ ನನ್ನ ಇದ್ರ ಪ್ರಕಾರವಾಗಿ ಇಷ್ಟು ಬೇಗನೆ ಹಿಡ್ಕೊಡ್ತಾರೆ ಅಂತ ನನ್ನ ನಂಬಿಕೆ ಇರಲಿಲ್ಲ ಸರ್. ಆದರೆ ನನಗೆ ರಾಜಣ್ಣ ಅವ್ರು ಬಂದಮೇಲೆ ನನಗೆ ತುಂಬ ನಂಬಿಕೆ ಬಂತು ಸರ್. ನಾನು ಅವ್ರು ಸಾಥ್ ಕೊಟ್ಟರು ಸರ್ ನನಗೆ, ನಿನ್ನ ಆಟೋ ಸಿಗುತ್ತಪ್ಪ, ಖಂಡಿತವಾಗೂ ಸಿಗೇ ಸಿಗುತ್ತೆ, ನಾನು ಹಿಡ್ಕೊಡ್ತೀನಿ ಅಂದರು. ಅವ್ರು ಹೇಳಿದ ಮೇಲೆ ಮೂರು ದಿವಸಕ್ಕೆ ನನಗೆ ನನ್ನ ಗಾಡಿ ನನಗೆ ಸಿಗಿದೆ ಅಂದರೆ ನಮ್ಮ ತಾಯಿ ಸಿಗ್ದಂಗೆ ಸರ್. ಇಲ್ಲ ಸರ್, ಅಲ್ಲಿ ಹೋಗಿ ತೊಗೊಂಡೋಗಿ ಬಿಟ್ಬಿಟ್ಟಿದ್ದಾರೆ ಸರ್. ನನ್ನ ಮನೆ ಹತ್ರ ನಿಲ್ಸಿದ್ದು ಗಾಡಿ ರಾತ್ರಿ ಮೂರು ಗಂಟೆಗೆ, ಬೆಳಗ್ಗೆ ನೋಡಿದ್ರೆ ಗಾಡಿ ಇಲ್ಲ ಸರ್.
ಯಾವ ಯಾವ ಥರ ಇತ್ತು ಅಲ್ಲಿ ಹೋದಾಗ ನೀವು?
ಸರ್ ನೋಡಿದಾಗ ನನಗೆ ನಮ್ಮ ತಾಯಿನೇ ಸಿಗ್ದಂಗೆ ಆಯ್ತು ಸರ್. ನನಗೆ ನಮ್ಮ ತಾಯಿ ಸಿಗ್ದಂಗೆ ಸರ್ ನನಗೆ. ಈಗಲೂ ನಾನು ಹೇಳ್ತಾ ಇದ್ದೀನಿ, ನನ್ನ ಹೃದಯಪೂರ್ವವಾಗಿ ರಾಜಣ್ಣಗೆ ನಾವು ಯಾವತ್ತು ಚಿರಋಣಿಯಾಗಿರ್ತೀವಿ ಸರ್ ನಾವು. ಅದೇ ಥರ ನಮ್ಮ ಡಿ ಎಸ್ ಪಿ ಸಾಹೇಬರು ನಮಗೆ ತುಂಬ ಹೆಲ್ಪ್ ಮಾಡಿದ್ರು. ಗಲ್ಪೇಟೆ ಇನ್ಸ್ಪೆಕ್ಟ್ರು ಅವರು ಪಾಪ ಸಾಥ್ ಕೊಟ್ಟರು ಸರ್. ಎಲ್ಲರೂ ನಮ್ಗೆ ಪೊಲೀಸ್ ಇಲಾಖೆಯಿಂದ ಸಾಥ್ ಕೊಟ್ಟರು ಸರ್.
ನೀವು ನಿಮ್ಮ ಆಟೋನ ನೀವು ಅಷ್ಟೊಂದು ಇಷ್ಟಪಡ್ತೀರ?
ಹೌದು ಸರ್, ಯಾಕಂದರೆ ನನಗೆ ಜೀವನನೇ ಅದೇ ಸರ್. ಅದು ನನಗೆ ಜೀವನನೇ ಅದೇ ಸರ್. ನನ್ನ ಆಟೋನೇ ಸರ್ ನನ್ನ ಜೀವನ. ನನ್ನ ಮಕ್ಳ ಎಜುಕೇಷನ್ಗೆ, ನನ್ನ ಮನೆ ಬಾಡಿಗೆಗೆ ಎಲ್ಲನೇ ಅದೇ ಸರ್ ಅದು.